Respected Swamiji, Principal, HM, teachers and all my friends. We are celebrating today World Environmental Day. It is celebrated every year on June 5th globally. It's a day on which we spread awareness about the environment and need to conserve it. It is quite simply as when we conserve the environment today, the future generations will be able to lead a healthier life. World Environment Day reminds us to strengthen the world and ensure that nature is preserved at all costs. It is throw light on the causes which are causing serious harm to our environment. For instance, industries and factories are contributing largely to pollution. They are polluting the quality of air that we breathe and the clean water we consume. Thus, this day serves an eye-opener for many citizens who are not aware of all this. Moreover, it also encourages the public from different societies and communities to take active participation in celebrating the day. World Environment Day is the perfect opportunity to make a people aware of the issues we are facing and how one can contribute to save it. One of the first conditions of happiness is that the link between man and nature shall not be broken. Leo Tolstoy. Thank you for giving this opportunity to speak few words.
Thank you.
Very good. World Environmental Day, ವಿಶ್ವ ಪರಿಸರ ದಿನಾಚರಣೆ. ನೀವು ಆಲ್ರೆಡಿ ಎಲ್ಲರೂ ಕೂಡ ಗಿಡ ಎಲ್ಲ ನೆಟ್ಟಿದ್ರಲ್ವಾ? ಇಲ್ಲಿ ನೆಡುವ ಜೊತೆ ನೀವು ನಿಮ್ಮ ಮನೆಗಳಲ್ಲೂ ಕೂಡ ನೆಡ್ಬೋದು. ನಿಮ್ಮ ಹೊಲ ಗದ್ದೆಗಳು, ಜಮೀನುಗಳು ಮತ್ತು ನಿಮ್ಮ ಮನೆ ಪಕ್ಕ ಅಕ್ಕಪಕ್ಕ ಜಾಗ ಎಲ್ಲ ಇರ್ತದೆ. ಏನು ಮಾಡ್ಬೇಕು ನಾವು? ಯಾವಾಗಲೂ ನಿರಂತರವಾಗಿ ಅದು ಹಾಕಿ ಬೆಳೆಸಬೇಕು, ಸರಿನಾ? ನಾವು ಇವತ್ತು ನೆಟ್ಬಿಟ್ಟು ಇನ್ನೊಂದು ವರ್ಷ ಗಂಟ ಸುಮ್ಮನೆ ಇರುವುದಲ್ಲ, ಅರ್ಥ ಆಯ್ತಾ? ಸೊ ಗಿಡ ಮರಗಳೆಲ್ಲ ಬೆಳೆಸಿ ಪರಿಸರನ ಕಾಪಾಡಬೇಕು. ಆ ಒಂದು ಉದ್ದೇಶದಿಂದ ವಾತ್ಸಲ್ಯ ಆಂಗ್ಲ ಮಾಧ್ಯಮ ಶಾಲೆ, ಶ್ರೀ ರಾಮಕೃಷ್ಣ ಪ್ರೌಢಶಾಲಾ ಎಲ್ಲ ವತಿಯಿಂದ ಕೂಡ ವಿದ್ಯಾರ್ಥಿಗಳಿಗೆ ವಿವಿಧ ಪರಿಸರ ಚಿತ್ರಕಲಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳ ಪಟ್ಟಿಯನ್ನು ಈಗ ಕರೀತೇನೆ. ಅವರೆಲ್ಲರೂ ಕೂಡ ಬಂದು ಸ್ವಾಮೀಜಿಯವರಿಂದ ಬಹುಮಾನವನ್ನು ಪಡೆಯತಕ್ಕಂಥದ್ದು ಕೇಳಿಕೊಳ್ಳುತ್ತೇನೆ ಎಂದು ಕೇಳಿಕೊಳ್ಳುತ್ತೇನೆ.
ಮನುಷ್ಯ ಮಾತ್ರ ಅಲ್ಲ, ಇಡೀ ಜೀವ ಸಂಕುಲ ನಿಂತಿರುವುದು ಪ್ರಕೃತಿ ಮೇಲೆ. ಪ್ರಕೃತಿಯಲ್ಲಿ ಅಸಮತೋಲನ ಆದಾಗ ಜೀವ ಸಂಕುಲಕ್ಕೆ ಪ್ರಾಣ ಭೀತಿ ಬರ್ತದೆ. ಈಗಾಗಲೇ ನೀವು ನೋಡಿದ್ದೀರಿ, ಅನೇಕ ಪಕ್ಷಿ ಸಂಕುಲ ನಮ್ಮಿಂದ ದೂರ ಆಗಿದೆ, ಅನೇಕ ಪ್ರಾಣಿ ಸಂಕುಲ ನಮ್ಮಿಂದ ದೂರವಾಗಿದೆ. ಇಂತಹ ದುರ್ಗತಿ ಮುಂದೊಂದು ದಿವಸ ಮನುಷ್ಯನಿಗೂ ಬರ್ಬೋದು. ಆ ದುರ್ಗತಿಯನ್ನು ತಪ್ಪಿಸ್ಬೇಕಾದ್ರೆ ನಾವೆಲ್ಲ ಏನು ಮಾಡಬೇಕು? ಪ್ರಕೃತಿಯನ್ನು ಸಮತೋಲನವಾಗಿ ಇಟ್ಕೋಬೇಕು. ಎಲ್ಲಿವರೆಗೆ ಪ್ರಕೃತಿ ಸಂತೋಷವಾಗಿರುತ್ತೋ, ಸಮೃದ್ಧವಾಗಿರುತ್ತೋ, ಭೂಮಿಯಲ್ಲಿ ನಾಲ್ಕು ಹನಿ ನೀರು ಬಿದ್ದ ತಕ್ಷಣ ಮಾರನೇ ದಿನ ಚಿಗುರು ಬರ್ತದೆ ಅಂದರೆ ಭೂಮಿಯಲ್ಲಿರ್ತಕ್ಕಂಥ ಜೀವದ ಒಂದು ಶಕ್ತಿ, ಆ ಶಕ್ತಿಯಿಂದ ಜೀವ ವಿಕಾಸವಾಗುತ್ತೆ. ಭೂಮಿ ಇಡೀ ಜೀವ ಸಂಕುಲಕ್ಕೆ ಅನ್ನ ಕೊಡ್ತಕ್ಕಂಥದ್ದು. ಅದು ಯಾರನ್ನು ಅವಲಂಬಿಸಿದೆ? ಅಗ್ನಿಯನ್ನು, ಆಕಾಶದಲ್ಲಿ ಬೆಳಗುವ ಸೂರ್ಯನನ್ನು, ವಾಯುದೇವನನ್ನು, ವರುಣ ದೇವನನ್ನು. ಈ ಐದು ಪುರುಷ ಧಾತುಗಳು, ಒಂದು ಸ್ತ್ರೀ ಧಾತು. ಈ ಐದು ಪಂಚಧಾತುಗಳಿಂದ ಜಗತ್ತು ಸೃಷ್ಟಿಯಾಗಿದೆ. ಈ ಪಂಚಧಾತುಗಳಲ್ಲಿ ನಾವು ಭೂಮಿಯನ್ನು, ಭೂಮಿಯ ಮೇಲಿರ್ತಕ್ಕಂಥ ಪರಿಸರವನ್ನು ಜೋಪಾನ ಮಾಡಿಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಎಲ್ಲಿವರೆಗೂ ಸಮೃದ್ಧವಾಗಿರ್ತದ ಪ್ರಕೃತಿ, ಅಲ್ಲಿವರೆಗೂ ಮನುಷ್ಯ ಸುಖವಾಗಿರ್ತಾನೆ. ಎಲ್ಲಿ ಪ್ರಕೃತಿ ಅಸಮತೋಲನವಾಗುತ್ತೋ ಅಂದು ಇವನ ಬದುಕಿಗೆ ಒಂದು ದುರ್ಗತಿ ಬರ್ತದೆ. ಅಂಥ ದುರ್ಗತಿ ಬರೋದು ಬೇಡ. ಪ್ರಕೃತಿ ನಮ್ಮ ತಾಯಿ, ಆ ತಾಯಿಯನ್ನು ರಕ್ಷಣೆ ಮಾಡೋಣ. ಆ ತಾಯಿ ಇದ್ದಾಗ ಮಾತ್ರ ಜೀವ ವಿಕಾಸವಾಗುತ್ತೆ. ಬೇರೆ ಅನ್ಯಗ್ರಹಗಳಲ್ಲಿ ಜೀವ ವಿಕಾಸ ಸಿದ್ಧಾಂತ ಯಶಸ್ವಿ ಆಗಿಲ್ಲ. ಆದರೆ ಇಲ್ಲಿ ಯಾಕೆ ಜೀವ ವಿಕಾಸ ಆಗಿದೆ ಅಂದರೆ ಇಲ್ಲಿರ್ತಕ್ಕಂಥ ವೈಭವಯುತವಾದಂಥ ಪ್ರಕೃತಿ. ಆ ಪ್ರಕೃತಿಯನ್ನು ಕಾಪಾಡಲಿಕ್ಕೆ ನಾವು ಹಸಿರು, ಹಸಿರೇ ಆ ಉಸಿರನ್ನು ನಮಗೆ ಪಡೆಯಬೇಕಾದ್ರೆ ಹಸಿರು ಸಮೃದ್ಧವಾಗಿರಬೇಕು.
ಉಸಿರು.
ಆ ಹಸಿರಿನ ಸಂಕೇತವಾಗಿ ವಿಶ್ವ ಪರಿಸರ ದಿನ ಇವತ್ತು ಆಚರಿಸ್ತಾ ಇದ್ದೀವಿ. ಅದನ್ನು ಉಳಿಸುವ ಬೆಳೆಸುವ ದಿಕ್ಕಿನಲ್ಲಿ ನೀವೆಲ್ಲರೂ ಮುಂದಿನ ಪೀಳಿಗೆ ಏನು ಮಾಡಬೇಕು? ಅಪ್ಪಿಕೋ ಚಳವಳಿ ಅಂತ ಮಾಡಿದ್ರು. ಆ ಅಪ್ಪಿಕೋ ಚಳವಳಿಯ ಅರ್ಥ ಏನು? ಯಾರೇ ಮರ ತರೆದ್ರು ಸಮೃದ್ಧವಾದಂಥ ಯಥೇಚ್ಛವಾದಂಥ ಆಕ್ಸಿಜನ್ ಉತ್ಪನ್ನ ಮಾಡಿ ಜೀವಸಂಕುಲಕ್ಕೆ ಕೊಡ್ತಕ್ಕಂಥ ಸಮೃದ್ಧವಾದಂಥ ಹಸಿರನ್ನು ನಾಶ ಮಾಡೋದು ತಾಯಿಯನ್ನು ನಾವು ದ್ರೋಹ ಮಾಡಿದಷ್ಟೇ ಅಪರಾಧವಾಗುತ್ತೆ. ಆದ್ದರಿಂದ ಪ್ರಕೃತಿಯನ್ನು ನಾವು ಕಾಪಾಡ್ಕೋಬೇಕು. ಹಸಿರೇ ಹಸಿರೇ ಹಸಿರೇ
ಉಸಿರು. ಉಸಿರು. ಉಸಿರು.
ಆ ಉಸಿರು ನಮಗೆ ಬೇಕು ಅಂದರೆ ಹಸಿರನ್ನು ಕಾಪಾಡ್ಕೋಬೇಕು. ಅದರ ಸಂಖ್ಯೆ.